ಈಗ ನಾವು ಸಭೆ ಕರೆದಿದ್ದು ಎ ಖಾತಾ ಬಿ ಖಾತಾ ಅಂತ ಸರ್ಕಾರದಲ್ಲಿ ಆದೇಶ ಮಾಡಿದ್ದು, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕಂತ ನಮ್ಮ ಸದಸ್ಯರಿಗೆಲ್ಲ ತಿಳಿಸಿ ಇಲ್ಲಿ ಸಭೆಯಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಖಾತಾ ಮಾಡಬೇಕು, ಎ ಖಾತಾ ಯಾವುದು, ಬಿ ಖಾತಾ ಯಾವುದು, ಊರು ಒಳಗಡೆ ಹೇಗೆ, ಊರು ಆಚೆಗಡೆ ಇದ್ದಾಗೆ, ಲೇಔಟ್ ಇದ್ದಂಗೆ, ಇದೆಲ್ಲ ನಮ್ಗೆ ಸಹ ಒಂದು ಬಂದಿದೆ, ಮಾಹಿತಿ ಬಂದಿದೆ. ಅದರ ಮಾಹಿತಿ ಅವ್ರು ತಿಳಿಸ್ಬೇಕಂತ ನಾವು ಸಭೆ ಕರೆದಿದ್ರಿ. ಅದರಲ್ಲೇ ಹದಿನೈದು ಹಣಕಾಸು ನಾನು ಅನುಮ ಇದು ಅಮೌಂಟ್ ಬಂದಿಲ್ಲ. ಇರೋದ್ರಲ್ಲಿ ನಾವು ಯಾವ ರೀತಿ ನಾವು ಕುಡಿಯುವ ನೀರಿನ ಬಗ್ಗೆ ಆದ್ಯತೆ ಮೊದಲು ಕೊಡಬೇಕು. ಒಂದು ನಾಲ್ಕು ಊರದ್ದು ಫಿಲ್ಟರ್ಗಳು ಬಂದು ಕೆಟ್ಟೋಗಿತ್ತು. ಅದಕ್ಕೆ ನಾವು ಎಲ್ಲ ಊರಿನಲ್ಲಿ ಕರೆದು ಎಲ್ಲ ಯಾವ ಊರಲ್ಲಿ ದುರಸ್ತಿ ಚೆನ್ನಾಗಿದೆ, ಯಾವ ಊರಲ್ಲಿ ಚೆನ್ನಾಗಿಲ್ಲ ನಮ್ಮ ವಿಷಯ ತಿಳಿಸಿದ್ರೆ ಅದನ್ನು ನಾವು ಅಷ್ಟು ಜರೂರಾಗಿ ಬೇಗನೆ ತಗೋಬೇಕು, ಕ್ರಮ ತಗೋಬೇಕು. ಯಾಕಂದರೆ ಕುಡಿಯುವ ನೀರ್ದು ಸ್ವಚ್ಛತೆ ಇದೆ, ಅದ್ರ ಬಗ್ಗೆ ಅರಿವು ಮೂಡಿಸಿ. ಆಮೇಲೆ ಮೊದಲೇ ಓದಿದ ಒಂದು ಸಭೆಯಲ್ಲಿ ನಾವು ಒಂದು ಬಾರ್ ವಿಷಯದಲ್ಲಿ ಏನು ಸಿ ಎಲ್ ಟೂ ಅಂತ, ಅದು ಬಂದು ಬಾರ್ ಅಂದರೆ ಅದು ಬಂದು ಅಲ್ಲಿ ಕುಡಿಯೋದಂದಿಲ್ಲ, ಅದು ಮುಂದೆ ಅವ್ರು ತಗೊಂಡು ಪಾರ್ಸಲ್ ಅಂತ ಆಮೇಲೆ ಗೊತ್ತು ಎಮ್ ಆರ್ ಪಿ ಅಂತ ನಾವು ಆಮೇಲೆ ವಿಷಯ ಗೊತ್ತಾಯಿತು. ಅದರಿಂದ ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟು ನಮ್ಮದೇನು ಅಭ್ಯರ್ಥಿ ಸರ್ಕಾರದಲ್ಲಿ ಆದೇಶ ಏನಿದೆ ಅದ್ರ ಪ್ರಕಾರ ನಡ್ಕೊಳ್ಳಿ ಅಂತ ನಾವು ಒಮ್ಮತದಿಂದ ಕೊಟ್ಟಿದ್ವಿ.
ಹಂಗಾದ್ರೆ ಬಾರ್ಗೆ ಅನುಮತಿ ಕೊಟ್ಟಿದ್ದೀರಾ ಪಂಚಾಯತಿಯಿಂದ?
ಅದು ಬಾರ್ ಕೊಡೋಕೆ ನಾವ್ಯಾರಿಲ್ಲಪ್ಪ, ನಾನು ಹೇಳ್ತಾ ಇರೋದು ಸಿ ಎಲ್ ಟೂದು ನಾವು ಒಂದ್ಬಿಟ್ಟು ನಾವು ನಾನು ಬಾರ್ ಕೊಡೋಕೆ ನಾನೇನು ಅಧಿಕಾರ ಇಲ್ಲ.
ಎನ್ ಒ ಸಿ ಕೊಟ್ಟಿದ್ದೀರಾ? ಅಲ್ಲಲ್ಲ.
ನಮ್ದೇನಂದ್ರೆ ಅದಕ್ಕೆ ಅಭ್ಯಂತರ ಇಲ್ಲ ಅಂತ ನಾವು ಕೊಟ್ಟಿದ್ವಿ. C L two N O C ಕೊಟ್ಟಿದ್ವಿ ಅಷ್ಟೇ. ಅದಕ್ಕೆ ನಾವು ತಿಳಿಸಿದ್ವಿ, ಎಲ್ಲ ಸದಸ್ಯರು ಒಮ್ಮತದಿಂದ ಹೇಳಿದ್ದಕ್ಕೆ ನಾವು ಹೇಳ್ತಾ ಇದ್ದೀವಿ ಅವ್ರ ಪರವಾಗಿ.
ಹೊಸ ಕಟ್ಟಡ
ಮೀಟಿಂಗಲ್ಲಿ ಎಷ್ಟು ಜನ ಸೇರಿದ್ರಣ್ಣ?
ಹಾಂ, ಹದಿನಾಲ್ಕು ಹದಿನಾಲ್ಕು
ಮೀಟಿಂಗಲ್ಲಿ ಎಷ್ಟು ಜನ ಬಂದ್ರು? ಹಾಜರು ಇರೋದೆಷ್ಟು?
ಹೊಸ ಕಟ್ಟಡ ಜಾಗ ಕೊಟ್ಟಿದ್ದಾರೆ.
ಹತ್ತೊಂಬತ್ತಾ?
ಸರ್.
ಆಮೇಲೆ ಹೊಸ, ಆಮೇಲೆ ಇನ್ನೊಂದು ಅಂದರೆ ಹೊಸ ಕಟ್ಟಡಕ್ಕೆ ಕಟ್ಟಡ ದಾನಿ ಕೊಟ್ಟಿದ್ದಾರೆ. ಅದು ಮುಂದ್ಗಡೆ ಒಂದು ಮೂರು ಗುಂಟೆ ಅಷ್ಟು ಹೆಚ್ಚುವರಿಯಾಗಿತ್ತು ಬೇರೆಯವ್ರದ್ದು.
ಬೇರೆಯವರು.
ಅದಕ್ಕೆ ಅವರು ಇದ್ದುಕೊಂಡು ಅದನ್ನು ನಮಗೆ ಕೊಡಿ, ನೀವು ಬಳಸ್ಕೊಳ್ಳಿ, ಮಿಕ್ಕಿದ್ದನ್ನು ಅದು ಅದಾದ ಮೇಲೆ ಕರ ಬರ್ತದೆ, ಪರಿಹಾರ ನಮಗೆ ಬೇರೆ ಕಡೆ ನಮ್ಗೆ ಕೊಡಿಸಿ ಅಂತ ನಮಗೆ ಒಂದು ಲೆಟ್ರ್ ಕೊಟ್ಟಿದ್ದರು.
ಅದು ಪರಿಹಾರವಾಗಿ
ಎಲ್ಲಿ?
ಇಲ್ಲೇ ನಮ್ಮ ಪಂಚಾಯತಿ ಹೊಸ ಹೊಸ ಕಟ್ಟಡ
ಈ ಹೊಸ ಕಟ್ಟಡ ಯಜಮಾನ್ರದ್ದು ಸಮಾಧಿ
ಹಾಂ ಹಾಂ ಹ್ಞೂ
ಆದರೆ ಅದಕ್ಕೂ ಮಾತಾಡಿಬಿಟ್ಟು ನಾವೇನು ನಮಗೆ ಜಮೀನು ಕೊಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ, ನಿಮಗೆ ನಾವು ರೆಕಮೆಂಡ್ ಮಾಡ್ತೀವಿ, ಏನೋ ತಹಸೀಲ್ದಾರ್ಗಾಗಲಿ ಸರ್ಕಾರಕ್ಕಾಗಲಿ ಡಿ ಸಿ ಅವ್ರಿಗೆ ನಾವು ರೆಕಮೆಂಡ್ ಮಾಡ್ತೀವಿ, ಅದು ಕೊಟ್ಟರೆ ನೀವು ತಗೋಬೋದು ಅಂತ ಅದನ್ನು ಅವರು ನಮಗೆ ವಶಕ್ಕೆ ಕೊಟ್ಟಿದ್ದಾರೆ. ಅದನ್ನು ಬರ್ಸ್ಕೊಂಡು ಅದು ಒಂದು ಸಬ್ಜೆಕ್ಟ್ ಮಾಡಿ ನಾವು ಅಂತಿಮವಾಗಿ ಮಾಡಿದ್ವಿ.
ಸರ್,
ಬಹುಮತ ಇವಾಗ ಅಣ್ಣ ಹದಿನಾಲ್ಕು ಜನ ಇದ್ರಿ, ಹದಿನಾಲ್ಕು ಜನ ಹಾಂ
ಅದೇ ಹಾಂ, ಬಹುಮತನ ಸರ್ವಾನುಮತನ?
ಯಾವುದು
ಈ ಇದು ಇದು ಈ ಎನ್ ಒ ಸಿ ಇದು.
ಸರ್ವನ್ ಮಾತ್ರ.
ಸರಿ, ಹದಿನಾಲ್ಕು ಜನ ಹಾಜರು ಆಗಿದ್ರು,
ಸರ್ವಾರ ಸರ್ವಾನ ಮತ ಅಂದರೆ ಹದಿನಾಲ್ಕು ಜನ, ಹದ್ ಅದರಲ್ಲಿ ಹನ್ನೆರಡು ಜನ
ಅದೇ
ಸಹಮತ.
ಸಹಮತ.
ಅದೇ ಬಹುಮ ಬಹುಮತದಿಂದ ಕೊಟ್ಟಿದ್ದೀರ.